ರೈತರ ಬಳಿ ಹಣ ದೋಚುತ್ತಿದ್ದ ಅಧಿಕಾರಿಗಳು ಉಪವಿಭಾಗಾಧಿಕಾರಿ ಕೈಲಿ ಸಿಕ್ಕಿಬಿದ್ದಂಥ ಘಟನೆ krpete ಪಟ್ಟಣದ ತಾಲೂಕು ಕಚೇರಿಯಲ್ಲಿ ನಡೆದಿದೆ. ರೈತನಿಂದ ಹೆಚ್ಚುವರಿಯಾಗಿ ಪಡೆದಿದ್ದ ಹಣವನ್ನು ವಾಪಸ್ ರೈತನಿಗೆ ಕೊಡಿಸಿದ್ದಾರೆ ಪಾಂಡವಪುರ ಉಪವಿಭಾಗಾಧಿಕಾರಿ ಶ್ರೀನಿವಾಸ್. ಹೌದು, ತಾಲೂಕು ಕಚೇರಿಯ ನೆಲಮಾಳಿಗೆಯಲ್ಲಿ ಇರುವ ಅಭಿಲೇಖಾಲಯದಿಂದ ರೈತನಿಗೆ ದಾಖಲೆ ನೀಡುವುದಾಗಿ ನಿಗದಿಪಡಿಸಿದ್ದಂಥ ಹಣಕ್ಕಿಂತ ಹೆಚ್ಚು ಹಣ ಪಡೆಯುವ ಜೊತೆಗೆ ಸರ್ಕಾರದ ಖಾತೆಗೆ ಜಮೆ ಕೂಡ ಮಾಡದೆ ಎಲ್ಲ ಹಣವನ್ನು ಪ್ರಶಾಂತ್ ಎಂಬ ಸಿಬ್ಬಂದಿಯೇ ಜೇಬಿಗೆ ಇಳಿಸಿಕೊಂಡಿದ್ದನು. ಈ ಬಗ್ಗೆ ಕೆಆರ್ಎಸ್ ಪಕ್ಷದ ಅಧ್ಯಕ್ಷ ನಾಗರಾಜು ಹಾಗೂ ಉಪವಿಭಾಗಾಧಿಕಾರಿಗಳಿಗೆ ದೂರು ನೀಡಿದ ಹಿನ್ನೆಲೆ ಖುದ್ದು ನಿಂತು ರೈತನಿಗೆ ಪಡೆದಿದ್ದ ಹೆಚ್ಚು ಒಂಬೈನೂರೈವತ್ತು ರೂಪಾಯಿ ಹಣವನ್ನು ಎ ಸಿ ಶ್ರೀನಿವಾಸ್ ಅವರು ವಾಪಸ್ ಕೊಡಿಸಿದ್ದಾರೆ. ಜೊತೆಗೆ ಉಳಿಕೆ ಹಣದ ರಸೀದಿ ಹಾಕಿಸಿದ ಘಟನೆ ಇಂದು ನಡೆದಿದೆ. ಇನ್ನು thahashildar ಅಶೋಕ್ ಹಾಜರಿದ್ದರು. ತಕ್ಷಣ ಅಮಾನತು ಅಮಾನತು ಮಾಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ನಾನೇ ಹೇಳ್ದಲ್ಲಪ್ಪ, ನೀನು ಫ್ರೀಯಾಗಿ ಕೊಟ್ಬಿಟ್ಟಿದ್ರು ಎಮೋಷನಲ್ ಆಗಿ ಅದು ಸಸ್ಪೆಂಡ್ ತಪ್ಪು. ಫೀಸ್ ತಗೊಂಡು ಕೊಡಿವಿ ಅಂತ ತಾಯಿ ಹುಷಾರಿಲ್ಲ ಅಂದ್ಬಿಟ್ಟು ಮತ್ತೆ ಕಷ್ಟ ಕೊಟ್ಟಲ್ಲ ನೀನು. ಆರ್ನೂರು ರೂಪಾಯಿ ಹೆಚ್ಚಿಗೆ ತಗೊಂಡು ಅವ್ರ ತಾಯಿಗೆ ಹೆಲ್ಪ್ ಮಾಡ್ದಂಗೆ ನೀನು. ಹೇಳಪ್ಪ, ಹುಷಾರಿಲ್ಲದೆ ಇರೋ ತಾಯಿಗೆ ಆರ್ನೂರು ರೂಪಾಯಿ ಹೆಚ್ಚಿಗೆ ತಗೊಂಡ್ರೆ ಪುಣ್ಯ ಬರ್ತದೆ ಅನ್ಕೊಂಡೆ, ಯಾವ ಥರ ಹೆಲ್ಪ್ ಆಗುತ್ತೆ ಅನ್ಕೊಂಡೆ ಅವ್ರಿಗೆ? ಹೋಗ್ಲಿ ಹೇಳಿ ಪ್ರಶಾಂತ್. ಹ್ಞೂ ಸರ್, ಎಷ್ಟು ಸಾವಿರದ ಮುನ್ನೂರು ರೂಪಾಯಿ ಇಸ್ಕೊಂಡಿದ್ರೇನಪ್ಪ ನಿಮ್ಮ ಹತ್ರ? ಬಿಲ್ ಕೊಟ್ಟಿರಲಿಲ್ಲ. ಸರಿ, ತಗೊಳ್ಳಿ, ಮುನ್ನೂರೈವತ್ತು ರೂಪಾಯಿ ಬಿಲ್ ಕೊಟ್ಬಿಡಪ್ಪ ಅವ್ರಿಗೆ. ನೋಡಿ, ಎಣ್ಸಪ್ಪ, ಎಣ್ಸ್ ಕೊಡೆ, ಅದೆಷ್ಟಿದೆ ಎಣ್ಸ್ ಕೊಡೆ.
ಎಣ್ಸ್ ಕೊಟ್ಬಿಡಿ, ಎಣ್ಸ್ ಕೊಟ್ಬಿಡಿ ಒಂದ್ಸಲ.
ಎಣ್ಸ್ರಿ, ಎಣ್ಸ್ರಿ, ಎಷ್ಟಿದೆ ಎಣ್ಸ್ ಎಣ್ಸ್ ಕೊಡಪ್ಪ, ಎಷ್ಟಿದೆ ಎಣ್ಸಪ್ಪ.
ಎಷ್ಟು ಎಣ್ಸ ಎಣ್ಸ್.